ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು Belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನ Sankeshwar ಪಟ್ಟಣದಲ್ಲಿ ಇರುವಂತಹ ನೀಲಗಾರ ಗಣಪತಿಯ ದರ್ಶನ, ಮಹಿಮೆ ಮತ್ತು ಇತಿಹಾಸದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. Sankeshwar ಪಟ್ಟಣ ಪ್ರವೇಶಿಸುತ್ತಿದ್ದಂತೆ ಊರ ಜಾತ್ರೆಯ ಆಚರಣೆಯಂತಹ ದೃಶ್ಯಾವಳಿಗಳನ್ನು ನೋಡಬಹುದು. ಇದಕ್ಕೆ ಮುಖ್ಯ ಕಾರಣ ಇಲ್ಲಿ ಪ್ರತಿಷ್ಠಾಪನೆಗೊಂಡಿರುವಂತಹ ನೀಲಗಾರ ಮನೆತನದ Ganapati ಮೂರ್ತಿ. ನಾವು ಹೋದಂತಹ ಸಂದರ್ಭದಲ್ಲಿ ನೂರಾರು ಭಕ್ತರು ಸಾಲಾಗಿ ತೆರಳಿ ದರ್ಶನ ಪಡೆಯುವಂತಹ ದೃಶ್ಯಾವಳಿಗಳನ್ನು ನೋಡಿದೆವು. ಇನ್ನು ಈ ಗಣಪತಿಯ ಇಷ್ಟೊಂದು ಪ್ರಸಿದ್ಧಿಗೆ ಸುಮಾರು ಎರಡು ನೂರು ವರ್ಷಗಳ ಇತಿಹಾಸವಿದೆ. ಹಾಗೆಯೇ ಈ ಗಣೇಶ ಮೂರ್ತಿಯ ಬಳಿ ಬೇಡಿಕೊಂಡಂತಹ ವರಗಳು ಕಾರ್ಯಸಿದ್ಧಿಯಾಗುತ್ತವೆ ಎಂಬ ನಂಬಿಕೆ ಈ ಭಾಗದಲ್ಲಿ ಹಾಸುಹೊಕ್ಕಾಗಿದೆ. ಎರಡು ನೂರು ವರ್ಷಗಳ ಹಿಂದೆ ನೇಕಾರಿಕೆ ಕಾಯಕ ಮಾಡುತ್ತಿದ್ದ ಈ ಮನೆತನ ಉತ್ಕೃಷ್ಟವಾದ ನೂಲು ತಯಾರಿಕೆಗೆ ಹೆಸರುವಾಸಿಯಾಗಿತ್ತು. ಈ ನೂಲು ತಯಾರಿಕೆಗೆ ಜಪಾನ್ ದೇಶದಿಂದ ಆಮದು ಮಾಡಿಕೊಂಡಿರುವಂತಹ ನೀಲಿ ಬಣ್ಣವನ್ನು ಬಳಸಿ ತಯಾರಿಸಲಾಗುತ್ತಿತ್ತು. ಹೀಗಾಗಿ ಈ ಮನೆತನವನ್ನು ನೀಲಗಾರ ಮನೆತನ ಎಂಬ ಅಡ್ಡ ಹೆಸರಿನಿಂದ ಗುರುತಿಸಲಾಗುತ್ತಿತ್ತು. ಮುಂದೆ ಕಾಲಾಂತರದಲ್ಲಿ ಅದು ಹೆದ್ದೂರ ಶೆಟ್ಟಿ ಎಂದು ಬದಲಾಗಿ ಸದ್ಯ ಹೆದ್ದೂರು ಶೆಟ್ಟಿ ಎಂಬ ಹೆಸರು ರೂಢಿಯಲ್ಲಿದೆ. ಸುಮಾರು ಹನ್ನೊಂದು ತಲೆಮಾರುಗಳ ಹಿಂದೆ ಶಂಕರಪ್ಪ ನೀಲಗಾರ್ ಎಂಬುವವರ ಕಾಲಾವಧಿಯಲ್ಲಿ ಈ Ganapati ಮೂರ್ತಿಯ ಪ್ರತಿಷ್ಠಾಪನೆ ಆರಂಭಗೊಂಡಿತು. ಈ Ganapati ಮೂರ್ತಿಯನ್ನು ಗಣೇಶ ಚತುರ್ಥಿಯಂದು ಸೂರ್ಯಾಸ್ತದ ಸಮಯದಲ್ಲಿ ಇದೇ ಪಟ್ಟಣದ ಸುತಾರ್ ಎಂಬ ಬಡಿಗ ಸಮುದಾಯದವರಿಂದ ಕೆಂಪು ಮಣ್ಣಿನಿಂದ ನಿರ್ಮಿಸಲಾದ Ganapati ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ನೀಲಗಾರ ಮನೆತನದ ಜನರು ಮತ್ತು Ganapati ಮೂರ್ತಿ ನಿರ್ಮಿಸುವಂತಹ ಸುತಾರ್ ಮನೆತನದ ವ್ಯಕ್ತಿ ಇಡೀ ದಿನ ಉಪವಾಸವಿದ್ದು ಗಣಪತಿಯ ನೈವೇದ್ಯ ಆದ ನಂತರವಷ್ಟೇ ಆಹಾರ ಸೇವಿಸುವುದು ಸಂಪ್ರದಾಯವಾಗಿದೆ. ಇಷ್ಟು ವರ್ಷಗಳಿಂದ ಪ್ರತಿಷ್ಠಾಪನೆಗೊಂಡು ಬರುತ್ತಿರುವ ಈ ಗಣಪತಿಯ ಯಾವುದೇ ಚಿತ್ರ ಅಥವಾ ಫೋಟೋ ನೋಡಲು ನಮಗೆ ಕಾಣಸಿಗುವುದಿಲ್ಲ. ಈಗಲೂ ಸಹ ಇಲ್ಲಿ ಫೋಟೋ ಅಥವಾ ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶವಿರುವುದಿಲ್ಲ. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಹಿಂದೊಮ್ಮೆ ಈ Ganapati ಮೂರ್ತಿಯ ಫೋಟೋ ಸೆರೆ ಹಿಡಿದ ವ್ಯಕ್ತಿ ವರ್ಷದಲ್ಲಿ ಎರಡು ಬಾರಿ ಅಪಘಾತಕ್ಕೀಡಾಗಿ ಅದೇ ವರ್ಷ ಮರಣ ಹೊಂದಿದ ಎಂಬ ಕಾರಣಕ್ಕಾಗಿ ಇಂದಿಗೂ ಸಹ ಈ Ganapati ಮೂರ್ತಿಯ ಫೋಟೋ ಅಥವಾ ವಿಡಿಯೋವನ್ನು ಚಿತ್ರೀಕರಿಸಲು ನಿರ್ಬಂಧಿಸಲಾಗಿದೆ. ಈ Ganapati ಮೂರ್ತಿಯ ಮಹಿಮೆ ಅಪಾರವಾಗಿದ್ದು, ಇದೇ ನೀಲಗಾರ ಮನೆತನದ ವ್ಯಕ್ತಿ ಹಲವು ವರ್ಷಗಳ ಹಿಂದೆ ಗಣಪತಿಗೆ ನೈವೇದ್ಯ ಅರ್ಪಿಸುವ ಸಂದರ್ಭದಲ್ಲಿ ಅಚಾತುರ್ಯವಾಗಿ ನೈವೇದ್ಯ ಕೈಯಿಂದ ಜಾರಿ ಕೆಳಬಿದ್ದಿತ್ತು. ಇದಾದ ಮುಂದಿನ ಎರಡು ತಿಂಗಳ ಒಳಗಾಗಿ ಆ ವ್ಯಕ್ತಿ ಅನಾರೋಗ್ಯಕ್ಕೆ ಒಳಗಾಗಿ ಮರಣ ಹೊಂದಿದ ಎಂದು ಹೇಳಲಾಗುತ್ತದೆ. ಅದರಂತೆಯೇ ಬಂಜೆತನದಿಂದ ಕೊರಗುತ್ತಿರುವ ಮಹಿಳೆಯರಿಗೆ ಸಂತಾನ ಭಾಗ್ಯ ವರ ನೀಡುವ Ganapati ಎಂಬುದು ಇಲ್ಲಿನ ಅಪಾರ ಭಕ್ತರ ನಂಬಿಕೆಯಾಗಿದೆ.
ಹೀಗೆ ಅಪಾರ ಭಕ್ತಗಣ ಹೊಂದಿರುವ ಈ ಗಣಪತಿಯ ದರ್ಶನಕ್ಕೆ ಕರ್ನಾಟಕದಿಂದ ಮಾತ್ರವಲ್ಲದೆ ಪಕ್ಕದ ಮಹಾರಾಷ್ಟ್ರದ ಮುಂಬೈ ಭಾಗದಿಂದಲೂ ಸಹ ನೂರಾರು ಭಕ್ತರು ಬರುತ್ತಾರೆ. ಈ ಮನೆತನದ ಸಹೋದರರು ಒಟ್ಟು ಸೇರಿ ಮೂರು Ganapati ಮೂರ್ತಿಗಳನ್ನು ಪ್ರತಿಷ್ಠಾಪಿಸುತ್ತಾರೆ. ಅದರಲ್ಲಿ ಎರಡು ಮೂರ್ತಿಗಳ ಫೋಟೋ ಅಥವಾ ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶವಿಲ್ಲ ಮತ್ತು ಒಂದು Ganapati ಮೂರ್ತಿಯ ಫೋಟೋ ಚಿತ್ರೀಕರಣಕ್ಕೆ ಅವಕಾಶವಿರುತ್ತದೆ. ಇತ್ತೀಚೆಗೆ ಈ Ganapati ಮೂರ್ತಿಯು ಇಪ್ಪತ್ತೊಂದು ದಿನ ಪ್ರತಿಷ್ಠಾಪನೆಗೊಳ್ಳುತ್ತದೆ ಎಂಬುದು ಹಲವಾರು ಭಕ್ತರ ತಪ್ಪು ಕಲ್ಪನೆಯಾಗಿದೆ. ಈ ಮನೆತನದ ಹಿರಿಯರು ತಿಳಿಸಿದಂತೆ ಪ್ರತಿ ವರ್ಷ ಗಣೇಶ ಚತುರ್ಥಿಯಂದು ಪ್ರತಿಷ್ಠಾಪನೆಗೊಂಡು ಮುಂದೆ ಸಂಕಷ್ಟಿಯಾದ ಬಳಿಕ ಬರುವ ಮೊದಲ ಸೋಮವಾರ ಅಥವಾ ಗುರುವಾರದಂದು ಈ Ganapati ಮೂರ್ತಿಯ ವಿಸರ್ಜನೆಯಾಗುತ್ತದೆ. ಅದರಂತೆಯೇ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೆಪ್ಟೆಂಬರ್ ಇಪ್ಪತ್ತಾರು ಗುರುವಾರದಂದು ಈ ಗಣಪತಿಯ ವಿಸರ್ಜನೆಯಾಗುತ್ತದೆ. ನೀವೇನಾದರೂ ಈ ಗಣಪತಿಯ ದರ್ಶನಕ್ಕೆ ಹೋಗುವವರಿದ್ದಲ್ಲಿ Sankeshwar ಪಟ್ಟಣವು Belagavi ಯಿಂದ ಐವತ್ತು ಕಿಲೋಮೀಟರ್, ಹುಕ್ಕೇರಿಯಿಂದ ಹದಿನಾರು ಕಿಲೋಮೀಟರ್, ಚಿಕ್ಕೋಡಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ರಾಜ್ಯದ ಇತರೆ ಭಾಗದಿಂದ ಬರುವವರಿದ್ದಲ್ಲಿ ನಿಪ್ಪಾಣಿ ಅಥವಾ ಹುಕ್ಕೇರಿಗೆ ಬಂದು ಅಲ್ಲಿಂದ Sankeshwar ಪಟ್ಟಣ ಪೊಲೀಸ್ ಠಾಣೆಯ ಹತ್ತಿರದ ದಾರಿಯಿಂದ ಸಾಗಿದರೆ ನೀಲಗಾರ ಅಥವಾ ಹೆದ್ದೂರ ಶೆಟ್ಟಿ ಮನೆಯಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಬೇಡಿದ ವರ ನೀಡುವ ಇಷ್ಟಸಿದ್ಧಿ Ganapati ಎಂದೇ ಪ್ರಸಿದ್ಧಿಯಾಗಿರುವ ನೀಲಗಾರ Ganapati ದರ್ಶನ ಪಡೆಯಬಹುದು. ಇದಿಷ್ಟು ಯಾವುದೇ ಅಲಂಕಾರಿಕ ಬಣ್ಣಗಳನ್ನು ಬಳಸದೆ ಕೆಂಪು ಮಣ್ಣಿನಿಂದ ನಿರ್ಮಿಸಲಾಗುವ ನೂರಾರು ವರ್ಷಗಳ ಸಾಂಪ್ರದಾಯಿಕ ಇತಿಹಾಸ ಹೊಂದಿರುವ Sankeshwar ಪಟ್ಟಣದ ನೀಲಗಾರ ಗಣಪತಿಯ ಬಗೆಗಿನ ಒಂದಿಷ್ಟು ಮಾಹಿತಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.